ಗ್ರಾಮಾಂತರ ಮಂಡಲ ಅಧ್ಯಕ್ಷ ಹನುಮಯ್ಯನವರಿಗೆ ಹುಟ್ಟುಹಬ್ಬದ ಶುಭಾಶಯ ಕೋರಿದ ಜಿ.ಪಿ ನಾರಾಯಣಪ್ಪ. ಗ್ರಾಮಾಂತರ ಮಂಡಲ ಅಧ್ಯಕ್ಷ ಹನುಮಯ್ಯನವರ ಹುಟ್ಟುಹಬ್ಬದ ಹಿನ್ನೆಲೆಯಲ್ಲಿ ಬೆಂಗಳೂರು ನಗರ ಜಿಲ್ಲಾ ಉಪಾಧ್ಯಕ್ಷರಾದ ಜಿ.ಪಿ ನಾರಾಯಣಪ್ಪ ಅವರು ಹನುಮಯ್ಯ ಅವರ ನಿವಾಸಕ್ಕೆ ತೆರಳಿ ಹುಟ್ಟುಹಬ್ಬದ ಶುಭಾಶಯ ಕೋರಿದರು. ಇದೇ ವೇಳೆ ಸುದ್ದಿಗಾರರೊಂದಿಗೆ ಮಾತನಾಡಿದ ಜಿ.ಪಿ ನಾರಾಯಣಪ್ಪ ಅವರು, ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದಲ್ಲಿ ನಾವು ಜಯಗಳಿಸಿದ್ದು, ಇದಕ್ಕೆ ಕಾರಣರಾದ ಯಲಹಂಕ ಶಾಸಕ ಎಸ್ಆರ್ ವಿಶ್ವನಾಥ್ ಮತ್ತು ಯಲಹಂಕ ಬಿಜೆಪಿಯ ಎಲ್ಲ ಮುಖಂಡರಿಗೆ ಮತ್ತು ಕಾರ್ಯಕರ್ತರಿಗೆ ಅಭಿನಂದನೆ ತಿಳಿಸುತ್ತೇನೆ ಎಂದರು. ಈ ಸಂದರ್ಭದಲ್ಲಿ ಬೆಂಗಳೂರು ಗ್ರಾಮಾಂತರ ಮಂಡಲ ಅಧ್ಯಕ್ಷ ಹನುಮಯ್ಯ, ಬೆಂಗಳೂರು ನಗರ ಜಿಲ್ಲಾ ಉಪಾಧ್ಯಕ್ಷ ಜಿ.ಪಿ ನಾರಾಯಣಪ್ಪ ಮತ್ತು ಬಿಜೆಪಿಯ ಕಾರ್ಯಕರ್ತರು ಉಪಸ್ಥಿತರಿದ್ದರು.
ಸರ್ ಹೇಳಿ.
ನಮಸ್ಕಾರ, ನನ್ನ ಹೆಸರು ಜಿ.ಪಿ ನಾರಾಯಣಪ್ಪ ಅಂತ, ಬೆಂಗಳೂರು ನಗರ ಜಿಲ್ಲಾ ಉಪಾಧ್ಯಕ್ಷ. ವಿಶೇಷತೆ ಏನಂದರೆ, ಇವತ್ತು ನಮ್ಮ ದೇಶದ ಪ್ರಪಂಚದ ಅತ್ಯುತ್ತಮ ಪ್ರಧಾನಿ ಅಂದರೆ ತಪ್ಪಾಗಲಾರ್ದು ನರೇಂದ್ರ ಮೋದಿಯವರು ಮೂರನೇ ಬಾರಿ ಈ ಸರ್ತಿ ಪ್ರಧಾನಿ ಆಗ್ತಾ ಇದ್ದಾರೆ. ಅದರೊಳಗಾಗಿ ನಮ್ಮ ಚಿಕ್ಕಬಳ್ಳಾಪುರ ಕ್ಷೇತ್ರದಿಂದ ನಮ್ಮ ಡಾಕ್ಟರ್ ಸುಧಾಕರ್ ಅವರನ್ನು 1,64,000 ಮತಗಳ ಅಂತರದಿಂದ ಇವತ್ತು ನಾವು ಕೈ ಬಲಪಡಿಸೋಕ್ಕೆ ಮೋದಿಜಿಯವರಿಗೆ ಕಳಿಸ್ಕೊಟ್ಟಿದ್ದೀವಿ. ಅವರು ಕೂಡ ಆ ಥರ ಒಂದು ಶಿಸ್ತಿನ ಸಿಪಾಯಿ ಥರ ಕೆಲಸ ಮಾಡ್ತಾರೆ ಅಂತ ನಂಬಿಕೆ ಇದೆ ಅವರಿಗೆ. ನಮ್ಮ MLA ಯಲಹಂಕ ಕ್ಷೇತ್ರದ MLA ಅವರಾದಂಥ ಎಸ್.ಆರ್. ವಿಶ್ವನಾಥ್ ಅವರು, ವೀರೇಶ್ವರ ಅವರು ದೊಡ್ಡಬಳ್ಳಾಪುರದವರು. ಸೊ ಇವು ಎರಡೇ ಕ್ಷೇತ್ರದಲ್ಲಿ MLA ಇದ್ದರೂ ಕೂಡ ನಾವು ಎಲ್ಲ ಕ್ಷೇತ್ರದಲ್ಲಿ ಅತಿ ಹೆಚ್ಚು ಮತಗಳನ್ನು ಪಡೆಯೋಕ್ಕೆ ಸುಧಾಕರ್ ಅವರು ಅರ್ಹರಾಗಿದ್ದಾರೆ. ಹಾಗೆ ಜನ ಕೂಡ ಮತ ಕೊಟ್ಟಿದ್ದಾರೆ. ಹಾಗಾಗಿ ನಾನು ಸುಧಾಕರ್ ಅವ್ರಿಗೂ ಕೂಡ ನಾನು ಸ್ವಾಗತವನ್ನು ಬಯಸ್ತೀನಿ. ಅವರು ನಮ್ಮ ಯಲಹಂಕ ಕ್ಷೇತ್ರ ಹಾಗೂ ಗ್ರಾಮಾಂತರ ಅಧ್ಯಕ್ಷರಾದಂಥ ಹನುಮಯ್ಯನವರು ಇರ್ಬೋದು, ಸತೀಶ್ ಅವರು ಇರ್ಬೋದು, ಇವತ್ತು ನಾವು ಸಾಕಷ್ಟು ಲೀಡ್ ಕೊಟ್ಟಿದ್ದೀವಿ. ಸೊ ಯಾಕೆಂದರೆ ಇವತ್ತು ನಮ್ಮ ದಾಸನಪುರ ಹೋಬ್ಳಿ ಅಂತ ಏನು ಅಂತಿದ್ವಿ, ಸೊ ಅದರಲ್ಲಿ ನಾವು 52,000 ಗ್ರಾಮಾಂತರದಲ್ಲಿ ಲೀಡ್ ಕೊಟ್ಟಿದ್ದೀವಿ. ಸೊ ಟೌನಲ್ಲಿ ಯಲಹಂಕದಲ್ಲಿ 31,000 ಕೊಟ್ಟಿದೆ. ಸೊ ಹೇಳಬೇಕು ಅಂದರೆ ನಾವು ನಮ್ಮ ಯಲಹಂಕ ಅಂದರೆ BJP, BJP ಅಂದರೆ ಯಲಹಂಕ, ಯಲಹಂಕ ಅಂದರೆ ವಿಶ್ವನಾಥ್, ವಿಶ್ವನಾಥ್ ಅಂದರೆ ಇವತ್ತು BJP ಅನ್ನೋ ಒಂದು ಮಟ್ಟಕ್ಕೆ ಇವತ್ತು ಪ್ರೂವ್ ಮಾಡಿಕೊಟ್ಟಿದ್ದೀವಿ. ಯಾಕೆಂದರೆ ಈ ವಿಚಾರದ ಬಗ್ಗೆ ನಾವು ಸುಧಾಕರ್ ಅವರು ನಮ್ಮ ಯಲಹಂಕನ ಯಾವತ್ತೂ ಎಂದಿಗೂ ಮರಿಬಾರದು. ಯಾಕೆಂದರೆ ಯಲಹಂಕ ಬೆಂಗಳೂರು ಗ್ರಾಮಾಂತರದಲ್ಲಂತೂ ಅದು ಅನ್ವಯ ಅಧ್ಯಕ್ಷತೆಯಲ್ಲಿ ಇವತ್ತು ನಿಜವಾಗ್ಲೂ 52,000 ಲೀಡ್ ಕೊಟ್ಟಿದ್ದೀವಿ ಅಂದರೆ ಅದು ಹಳ್ಳಿನಲ್ಲಿ ಹಳ್ಳಿ ಜನ ಮತದಾರರು ಕೂಡ ಯಾವುದೇ ಆಸೆ ಆಕಾಂಕ್ಷೆಗಳಿಗೆ ಆಮಿಷಗಳಿಗೆ ಒಳಗಾಗದೆ ಇವತ್ತು ಮಹಿಳೆಯರಿರ್ಬೋದು, ಪುರುಷರಿರ್ಬೋದು, ಎಲ್ಲರೂ ಕೂಡ ಇವತ್ತು ಅವ್ರಿಗೆ ಮತಗಳ ಒತ್ತಿ 52,000 ಲೀಡ್ ಕೊಟ್ಟಿದ್ದೀವಿ. ಸೊ ನಮ್ಮ ಎದುರಾಳಿಗೆ. ಸೊ ಹಾಗಾಗಿ ನಾನು ಸುಧಾಕರ್ ಅವರಲ್ಲಿ ಕೈ ಮುಗಿದು ಕೇಳ್ಕೊಳೋದಿಷ್ಟೇ, ಯಾವುದಾದ್ರೂ ಈಗ ಉದಾಹರಣೆ ಅವರು ಹಾಸ್ಪಿಟಲ್ ತಂದಿದ್ದಾರೆ, ಮೆಡಿಕಲ್ ತಂದಿದ್ದಾರೆ, ನಮ್ಮ ಗ್ರಾಮಾಂತರಕ್ಕೆ ಏನಾದರೂ ಅವ್ರ ಕಡೆಯಿಂದ ಸಹಾಯ ಆಗತ್ತೆ ಅಂತ ನಂಬಿಕೆ ಇಟ್ಟಿದ್ದೀನಿ. ಅದಕ್ಕೆ ನಮ್ಮ ಶಾಸಕರು ಕೂಡ ಕೈ ಜೋಡಿಸಿ ಇವರಿಬ್ಬರು ಅಣ್ಣ ತಮ್ಮಂತರ ಅಥವಾ ರಾಮ ಲಕ್ಷ್ಮಣಂತರ ಹೋರಾಟ ಮಾಡಿ ನಮ್ಮ ಗ್ರಾಮಾಂತರಕ್ಕೆ ಏನಾದರೂ ಒಂದು ಒಳ್ಳೆ ಕೆಲಸ ಮಾಡಿಕೊಡ್ಲಿ ಅಂತ ನಾನು ಅವರಲ್ಲಿ ಕಳಕಳಿಯ ಮನವಿ ಮಾಡ್ತಾ, ಸೊ ಅವರು ಕೂಡ ನಾನು ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಹಾಗೆ ನಾನು ಏನು ಮೊದಲೇ ಹೇಳ್ದಂಗೆ ಮತದಾರ ಅಂದರೆ ಏನು ಅನ್ನೋದನ್ನ ಇವತ್ತು ಪ್ರೂವ್ ಮಾಡಿದ್ದಾರೆ. ಯಾಕೆಂದರೆ ಇವತ್ತು ಗ್ರಾಮಾಂತರದಲ್ಲಿ 52,000 ಮತ ಲೀಡ್ ಕೊಡ್ತಿದ್ದೀವಿ ಅಂದರೆ ಅಷ್ಟು ಸುಲಭ ಅಲ್ಲ. ಅದಕ್ಕೆ ನಮ್ಮ JDS ಕಾರ್ಯಕರ್ತರು ಕೂಡ ಕೈ ಜೋಡಿಸಿದ್ದಾರೆ. ಮತದಾರರು ಕೂಡ ಯಾವುದೇ ಆಸೆ ಆಕಾಂಕ್ಷೆಗಳಿಗೆ ಅವ್ರು ಹೇಳ್ತಿದ್ರು, ಅಯ್ಯೋ ಅವರು MS Ramaiah family, ಅವರು ಆ ಥರ ದುಡ್ಡಿದೆ, ಈ ಥರ ದುಡ್ಡಿದೆ, ಹಂಗೆ ಕೊಡ್ತಾರೆ, ಹಿಂಗೆ ಕೊಡ್ತಾರೆ, ಯಾವುದು ಕೊಟ್ಟರು ಏನು ಕೊಟ್ಟರು ಕಾಣ್ತಾ ಇಲ್ಲ, ಬರೀ BJP ಗೊತ್ತಿರೋ ಮತ. ಸೊ 52,000 ಲೀಡು. ನಾನು ಎಲ್ಲ BJP ಮತದಾರರು ಅಥವಾ JDS ಮತದಾರರು ಏನು BJPಗೆ ಮತ ಹಾಕಿದ್ದಾರೆ, ಪಕ್ಷ ಭೇದ ಮರೆತು ಅವ್ರಿಗೆಲ್ರಿಗೂ ನಾನು ತುಂಬ ಹೃದಯದ ಧನ್ಯವಾದಗಳನ್ನ ಹೇಳೋಕ್ಕೆ ಇಷ್ಟಪಡ್ತೀನಿ.